ಎಷ್ಟೋ ಜನ ಮಾಡುವಂತ ತಪ್ಪುಗಳೇನು ಅಂತ ಹೇಳಿದ್ರೆ, ಅವರ ಪ್ರೀತಿನ ನಿರ್ಲಕ್ಷ್ಯ ಮಾಡಿದ್ಮೇಲೂ ಕೂಡ ಅವ್ರು ಕೆಲವೊಂದಿಷ್ಟು ತಪ್ಪು ಮಾಡಕ್ ಮುಂದಾಗ್ತಾರೆ. ಸೊ ಏನ್ ತಪ್ಪು ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಓಕೆ, ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ನಿಮಗೆ ಪಾಯಿಂಟ್ಸ್ ಗಳು ಎಸ್ ಓಕೆ ಅನ್ಸಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಪ್ರೀತಿ ನಿರ್ಲಕ್ಷ್ಯ ಮಾಡದ್ಮೇಲೆ ಮೊದಲನೇ ತಪ್ಪು ಮಾಡಬಾರ್ದು ಯಾವ್ದು ಅಂತ ಹೇಳಿದ್ರೆ, ಸ್ಟೇಟಸ್ ಹಾಕುವಂಥದ್ದು. ಒಳ್ಳೆ ಸ್ಯಾಡ್ ಸ್ಟೇಟಸ್ ಹಾಕುವಂಥದ್ದು. ಸ್ಯಾಡ್ ಸ್ಟೇಟಸ್ ಹಾಕ್ಬಿಟ್ಟು ನಾವು ನಮ್ ವೀಕ್ನೆಸ್ ಅಂತ ತೋರಿಸ್ತೀವಿ. ಅದಾದ್ಮೇಲೆ ಪೋಸ್ಟ್ ಮಾಡೋದು ಇಂಡೈರೆಕ್ಟ್ ಆಗಿ. ನೋಡಿ, ಯಾವಾಗ ನಾವು ವೀಕ್ ಆಗಿದೀವಿ ಅಂತ ಗೊತ್ತಾಗ್ತೀವಲ್ಲ, ಎದುರಾಳಿಗಳಿಗೆ ಅದೊಂದು ಭಯ ಬಲ ಅಂತ. ಆಕ್ಚುಲಿ ವೀಕ್ ಇದೀವಿ ಅಂತ ಗೊತ್ತಾದಾಗ. ಸೊ ನಾನು ಹೇಳೋದೇನಂತ ಹೇಳಿದ್ರೆ, ನಿಮ್ಗೆ ಯಾರಾದ್ರೂ ಬಿಟ್ಟು ಹೋಗಿದ್ದಾರೆ ಅಥವಾ ನಿಮ್ಗೆ ಲೈಕ್ ಬ್ರೇಕ್ ಮಾಡಿ ಹೋಗಿದ್ದಾರೆ ನಿಮ್ ರಿಲೇಶನ್ಶಿಪ್ ಅಂತ ಹೇಳಿದ್ರೆ, ಅಲ್ಲಿ ಪೋಸ್ಟ್ ಹಾಕೋ ಅವಶ್ಯಕತೆ ಇಲ್ಲ ಆಕ್ಚುಲಿ. ಅದನ್ನ ನೀವು ಒಳಗಡೆ ನೂರು ನೋವಿರ್ಲಿ ನಿಮ್ಗೆ, ನೀವು ಇನ್ಯಾರಿಗೂದೋ ಮುಂದೆ ಜಗತ್ತಿನ ಮುಂದೆ ನಾನು ವೀಕ್ ಆಗಿದ್ದೆ ಅಂತ ತೋರಿಸಿದ್ರೆ ಆಕ್ಚುಲಿ ನೀವು ಪೋಸ್ಟ್ ಹಾಕೋದ್ರ ಮುಖಾಂತರ, ಸ್ಟೇಟಸ್ ಹಾಕೊಳ್ಳೋದು ಅಥವಾ ನಿಮ್ಮ ಕಣ್ಣೀರ್ ಹಾಕೊಳ್ಳೋದು, ನಿಮ್ಮ ಫೀಲಿಂಗ್ಸ್ ಅಲ್ಲಿ ಸ್ಟೇಟಸ್ ಮುಖಾಂತರ ಅಥವಾ ಶೋ ಮಾಡೋದಾದ್ರೆ ನಿಮ್ ವೀಕ್ನೆಸ್ ಇನ್ನೊಬ್ರಿಗೆ ಬಲ ಆಗ್ಬಿಡುತ್ತೆ. ಸೊ ಆ ಕೆಲಸ ಮಾಡ್ಕೊಡ್ದು ಯಾವಾಗ ಪ್ರೀತಿ ನಿರ್ಲಕ್ಷ್ಯ ಮಾಡಿದ್ಮೇಲೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಜೀವನ ನಿಲ್ಲಿಸ್ಬೇಡಿ. ನೆನ್ಪಿರ್ಲಿ ನಿಮ್ಗೆ, ನಾನು ರೈಟ್ ಮಾಡಿದೀನಿ, ಅವ್ರು ಹೋದ್ರು ಅಂತ ನಿಮ್ ಜೀವನ ಜೀವನ ಮುಗಿಯಲ್ಲ. ನೋಡಿ, ನಿಮ್ ಜೀವನ ಮುಗಿಯೋದು ಭಗವಂತ ನಿಮ್ ಕರೆ ಕೊಟ್ಟಾಗ ಅಂಡ್ ನಿಮ್ದು ಆ ಪೂರ್ಣ ವಿರಾಮ ನಿಮ್ಮ ಬದುಕಿಗೆ ಲೈಕ್ ಬಂದ ಮೇಲೆ. ಓಕೆ, ಯಾರೋ ಬಿಟ್ಟು ಹೋಗಿದ ತಕ್ಷಣ ನಿಮ್ ಬದುಕೇನ್ ನಿಂತು ಹೋಗಲ್ಲ ಆಕ್ಚುಲಿ. ಅದೇನ್ ನಡಿಬೇಕು ನಡೀತಾ ಇರುತ್ತೆ, ಸ್ವಲ್ಪ ಎಮೋಷನಲಿ ಕಷ್ಟ ಆಗ್ತಿರುತ್ತೆ. That is the problem. Okay, and ನಿಮ್ ಕನಸುಗಳು ಆ ಕನಸುಗಳ ಅವ್ರ ಹತ್ರ ಪ್ರೀತಿಗಿಂತ ಜೀವನ ದೊಡ್ಡದು ಎಂಬುದನ್ನು ಮರಿಬೇಡಿ. ನಿಮ್ ಕನಸುಗಳು ಅಥವಾ ಪ್ರೀತಿ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಏನೇ ಯೋಚನೆ ಮಾಡ್ತಾ ಇದ್ರು ಪ್ರೀತಿಗಿಂತ ಬದುಕೇ ಮುಖ್ಯ. ಈ ಎರಡರಲ್ಲಿ ಬದುಕ್ ಫಸ್ಟ್ ಅಂತ ಬರುತ್ತೆ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾನು ಈ ಮಾತು, ಬದುಕಿದ್ರೆ ತಾನೇ ಪ್ರೀತಿ ಮಾಡೋಕ್ ಸಾಧ್ಯ. ನೀವು ಬದುಕಿದ್ದಾಗ ತಾನೇ ನಾವು ಆ ಬದುಕನ್ ಪ್ರೀತಿಯಿಂದ ನೋಡ್ಕೊಳಕ್ ಸಾಧ್ಯ. ಬದುಕೇ ಇಲ್ಲ ಅಂದ್ರೆ ಕಷ್ಟ ಆಗತ್ತೆ, ರೈಟ್? ಸೊ ಆ ಕಾರಣಕ್ಕೆ ನೆನ್ಪಿರ್ಲಿ, ಯಾರೋ ಬಿಟ್ಟು ಹೋಗಿದ ತಕ್ಷಣ ಬದುಕ್ ಮುಗ್ದು ಹೋಗಲ್ಲ ನಮ್ ಒಂದ್ ಪಾಠ ಅಲ್ಲಿಂದ. ಅಂಡ್ ಫೈನಲ್ ಏನಂದ್ರೆ, ಇಲ್ಲಿ ಒಬ್ರಿಗೊಬ್ರು ಬಿಟ್ಟು ಹೋಗೋದೇ ಒಂದ್ ಲೈಫ್. ಜಸ್ಟ್ ಅವ್ರವ್ರ ಪಾತ್ರಗಳಿರೋ ತನಕ ಭಗವಂತ ಸೃಷ್ಟಿ, ಇವ್ರ ಹಿಂಗ್ ಲೈಫಲ್ಲಿ ಬಂದ್ ಹೋಗ್ಬೇಕು ಅನ್ನೋದು ಒಂದ್ ಇರುತ್ತೆ. ಅದನ್ನ ಮೋಸ ಮತ್ತೊಂದ್ ಇನ್ನೊಂದು ಅಂತ ಹೇಳ್ತೀವಿ. ಸೊ what ever finally ಏನೇ ಮೋಸ ಏನೇ ಮತ್ತೊಂದ್ ಇನ್ನೊಂದ್ ನಡೆದ್ರು, ಆ ನಾನು ಹೇಳೋದೇನಂತ ಹೇಳಿದ್ರೆ, ಫೈನಲಿ ಈ ಒಂಟಿ ಜರ್ನಿ ಹಿಂದೆ ಇರುತ್ತೆ. ಅಂಡ್ ಕೆಲವರು ಏನಂದ್ರೆ, ಈ ಒಂಟಿ ಜರ್ನಿಯಲ್ಲಿ ಈಗ ನಿಮ್ಗೆ ಉದಾಹರಣೆಗೆ ಹೇಳ್ತೀನಿ, ಆ ಅವ್ರವ್ರ ಕಂಫರ್ಟೇಬಲ್ ಗೆ ಸಿಗದೆ ಇದ್ದಾಗ ಮೋಸ ಮಾಡಿದ್ರು ಅನ್ನೋ ಟೈಟ್ಲು ಕೊಡ್ತಾರೆ. ಈಗ ನೀವು ಉದಾಹರಣೆಗೆ ಏನಂತ ಹೇಳಿದ್ರೆ, ನೀವು ಸರಿ ಇರ್ತೀವಿ, ನಿಮ್ಮ ಎಲ್ಲಾ ತರದಲ್ಲಿ ಯೋಚನೆ ಮಾಡಿ, ಅವರಿಗೆ ಏ ನನ್ ಮೂಗಿನ ಅವ್ರ ಮೂಗಿನ ಯೋಚನೆ ಮಾಡ್ತಾರೆ, ನಮ್ ತರ ಯೋಚನೆ ಬರ್ಲಿಲ್ಲ, ನಮ್ ತರ ಹೊಂದ್ಕೊಳ್ಳಿಲ್ಲ, ಅವಾಗ ಏ, ನಮ್ ಜೊತೆ ಫೀಲಿಂಗ್ಸ್ ಜೊತೆಗೆ ಆಟ ಆಡೋದು ಸರಿ ಇಲ್ಲ ಇದ್ ಮಾತಾಡ್ತಾರೆ. ತಲೆ ಕೆಡಿಸ್ಕೊಬೇಡಿ, ನಿಮ್ ಲೈಫ್ ಬಗ್ಗೆ ಫೋಕಸ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಥರ್ಡ್ ಪಾಯಿಂಟ್, ಪ್ರೀತಿಗಿಂತ ಮೊದಲು ಗೌರವ ಮುಖ್ಯ. ಆತ್ಮಗೌರವ ಅನ್ನೋದು ಇದೆಯಲ್ಲ, ಅದು ತುಂಬಾ ಮುಖ್ಯ ಇರತ್ತೆ. ಸೊ ಯಾರು ಬೆಲೆ ಕೊಡಲ್ವೋ ಅದಕ್ಕೆ, ಆತ್ಮಗೌರವಕ್ಕೆ, ಅವ್ರ ಮುಂದೆ ತಲೆಗೆ ಬಾಗ್ಬೇಡಿ. ನಾನ್ ಹೇಳೋದು ನೋಡಿ, ಗೌರವ ಸಾಯಿಸ್ಕೊಂಡು ಬದುಕೋದು ಅಂತ ಹೇಳಿದ್ರೆ ನನ್ ಪ್ರಕಾರ I think ಸತ್ತೋಗಿದೀವಿ ಅಂತ ಅರ್ಥಾನೆ. ಗೌರವ ಇಲ್ಲ ಅಂದ್ರೆ ನಾವು ಸತ್ತೋಗಿದೀವಿ ಅಂತಾನೆ ಲೆಕ್ಕಾಚಾರ. ಸೊ ಆ ತರದ ಗೌರವ ಸಿಕ್ಕಿಲ್ಲ ಅಂದ್ಮೇಲೆ ಸೊ ಏನ್ ಮಾಡ್ಬೇಕು? ಆ ಪ್ರೀತಿ ಆಗ್ಲಿ ಅಥವಾ ಆ ತರ ಜನಗಳ ಮಧ್ಯೆ ಬದುಕಿ ಆ ತರ ಜನಗಳ ಮಧ್ಯೆ ಇದ್ರೂ ಯೂಸ್ ಇಲ್ವಲ್ಲ ನಿಮಗೀಗ. ಕೂತಿದ್ದೀರಲ್ಲ ಒಂದ್ ಕಡೆ, ಯಾರ್ದೋ ಮನೆಗೆ ಅತಿಥಿಯಾಗಿ ಹೋಗಿದ್ದೀರಾ ಅಥವಾ ಎಲ್ಲೋ ಕೂತಿದ್ದೀರಾ ಅನ್ಕೊಳ್ಳೋಣ, ಅಲ್ಲಿ ಹತ್ತು ಜನಗಳ ಮಧ್ಯೆ ನಿಮ್ಗೆ ಗೌರವನೇ ಕೊಡ್ತಾ ಇಲ್ಲ ಅಂದಾಗ ಅಲ್ಲಿ ಕೂರಕ್ ಮನ್ಸಾಗತ್ತಾ ನಿಮ್ಗೆ? ಹತ್ತು ಜನಗಳ ಮಧ್ಯೆ ನೀವು ಸತ್ತಂಗ್ ಲೆಕ್ಕಾಚಾರ, ಅಲ್ಲಿಂದ ಮೊದ್ಲು ಎದ್ದು ಹೋಗ್ಬೇಕು ಅಂತ ಅನಿಸ್ತಾ ಇರೋದು. ಸೊ ಆಸ್ it is, ನಿಮ್ಗೆ ಯಾರು ಬೆಲೆ ಕೊಡಲ್ಲ, ನಿಮ್ಗೆ ಯಾರು ರೆಸ್ಪೆಕ್ಟ್ ಮಾಡಲ್ಲ, ನಿಮ್ಮ ಫೀಲಿಂಗ್ಸ್ ಯಾರು ಕನೆಕ್ಟ್ ಕರೆಕ್ಟ್ ಇರಲ್ಲ, ತೊಂದ್ರೆ ಆದ್ರೂ ಪರವಾಗಿಲ್ಲ, ಅಲ್ಲಿಂದ ಹೊರಗಡೆ ಬನ್ನಿ ನಾನು ಹೇಳೋದು. ಅದಕ್ಕೆ ನಿರ್ಲಕ್ಷ್ಯ ಮಾಡಿದ್ಮೇಲೆ ಈ ಮೂರು ವಿಚಾರ ನೆನಪಲ್ಲಿ ಇಟ್ಕೊಬೇಕಾಗತ್ತೆ, ಓಕೆನಾ? ಸೊ I think ಪಾಯಿಂಟ್ಗಳು ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ. ವಂಡರ್ಫುಲ್. ಅಂಡ್ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ, ಗೊತ್ತಿಲ್ಲ ನನಗೆ ಅವ್ರಿದ್ದು, ನಾನ್ ಅವ್ರಿಗೆ ಏನ್ ಲೈಫಲ್ಲಿ ಅನ್ಯಾಯ ಮಾಡಿದ್ದೀನೋ ನಂಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಕೆಲವರು ಆ ಏನು ಅಂತ ಹೇಳಿದ್ರೆ ಅವ್ರ ಮೂಗಿನೇರ ವಿಷಯ ನಾನು ಒಂದೇ ಹೇಳ್ತೀನಿ, ವಿಡಿಯೋ ನೋಡ್ಬೇಕಾದ್ರೆ ಬರೀ ನಿಮ್ಮ ಮೂಗಿನೇರ ನೋಡ್ಬಿಟ್ಟು ವಿಷಯ ಯೋಚನೆ ಮಾಡ್ಬೇಡಿ. ನೀವು ಎಲ್ಲಾ ತರದ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿನ ನಿಮ್ ಮೂಗಿನ ನೇರ ಅಥವಾ ನಿಮ್ಮ ಯೋಚನೆ ತಕ್ಕ ಹಾಗೆ ಅವ್ರು ಸರಿ ಇಲ್ಲ ಅಂದ ತಕ್ಷಣ ಅವ್ನು ಮೋಸ ಮಾಡಿ, that is hundred and one percent wrong. ಎಲ್ಲಾ ಕಡೆಯಿಂದ ನೋಡ್ಬೇಕಾಗತ್ತೆ ನಾನು ಹೇಳೋದು. ಅಂಡ್ ನೀವು ನೆಗೆಟಿವ್ ಕಮೆಂಟ್ ಹಾಕೋದ್ರಿಂದ ನಾನು ಹೇಳ್ತೀನಲ್ಲ, ಸಾಧ್ಯ ಆದ್ರೆ ನೀವು ಕೂತ್ಕೊಂಡು ವಿಡಿಯೋ ಮಾಡಿ. ಹೊಟ್ಟೆ ಕಿಚ್ಚು ಆಗಿದ್ರೆ ನೆಗೆಟಿವ್ ಕಮ್ ಕಮೆಂಟ್ ಆಗೋದು ಯಾರು ಹೇಳ್ತಾರೆ ಹೇಳಿ ನೋಡೋಣ, ಯಾ ಯಾರಿಗೆ ಹೇಳ್ತಾರೆ ಹೇಳಿ ನೋಡೋಣ. ಕೈಲಾಗದಿರೋರು ನೆಗೆಟಿವ್ ಕಮೆಂಟ್ ಹಾಕ್ತಾರೆ, ನೆಗೆಟಿವ್ ಮಾಡಕ್ ಹೋಗ್ತಾರೆ ನನ್ ಪ್ರಕಾರ. ಓಕೆ, I think ಅರ್ಥ ಆಗಿದೆ ಅನ್ಕೋತೀನಿ. ಯಾರು ನೆಗೆಟಿವ್ ಒಂದು ಎರಡು ಕಮೆಂಟ್ ಬರ್ತಾನೆ ಇರುತ್ತೆ, ಅಥವಾ ನನ್ ನನ್ ಪರ್ಸನಲ್ ನಲ್ಲಿ ನನ್ನ ಪ- ಏನೋ ನಾನೇನು ಮಾಡದೆ ಹೋದ್ರು ಪರ್ಸನಲ್ ನನ್ ಬಗ್ಗೆ ಏನೇನೋ ಹಾಕ್- ಹಾಕಕ್ ಶುರು ಮಾಡ್ತಾ ಇದಾರೆ. ಒಳ್ಳೇದಾಗ್ಲಿ ಅವ್ರಿಗೆ, ದೇವ್ರು ಒಳ್ಳೇದ್ ಮಾಡ್ಲಿ. Thank you so much. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.